ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಬಂಧುಗಳೇ, ಇವತ್ತು ಉತ್ತರ ಕರ್ನಾಟಕ ಮಹಾಸಭಾ ಏನು ಹಲವಾರು ಈ ರೈತಪರ ಚಳವಳಿಗಳನ್ನು ಮಾಡಿಕೊಂಡು ಬಂದಿದೆ. ಅದ್ರ ಜೊತೆಗೆ ಬಗರ್ಹುಕುಂ ಸಾಗುವಳಿ ಇರ್ಬೋದು, ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ನಲ್ಲಿ ಇರ್ಬೋದು, ಅರಣ್ಯ ಅವಲಂಬಿತರ ಪರವಾಗಿರ್ಬೋದು, ಹುಲ್ಲುಗಾವಲಿನಲ್ಲಿರ್ತಕ್ಕಂಥ ರೈತರ ಪರವಾಗಿ ಸಾಕಷ್ಟು ಚಳವಳಿಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಅದರ ಪೂರಕವಾಗಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಕೆಲವೊಂದಿಷ್ಟು ಅರಣ್ಯ ಅವಲಂಬಿತರ ಹಕ್ಕುಪತ್ರವನ್ನು ಈಗಾಗಲೇ ಪಡೆದಿದ್ದಾರೆ. ಆ ವಿಚಾರಕ್ಕೋಸ್ಕರ ನಮ್ಮ ಕಾರವಾರ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಭೂ ಹಕ್ಕು ಸಮಿತಿಯವರು, ಭೂ ಹಕ್ಕು ಹೋರಾಟ ಸಮಿತಿಯ ತಂಡ, ಒಂದು ಇಪ್ಪತ್ತೈದರ ಜನ ತಂಡ, ಜೊತೆಗೆ ಟಿ ಟಿ ಟ್ರಸ್ಟ್ನವರು ಏನು ಈ ರೈತರಿಗೆ ಬೆಂಬಲವಾಗಿ ನಿಂತು ಅವರ ಹಕ್ಕನ್ನು ಪಡೀಲಿಕ್ಕೆ ಬೇಕಾದಂಥ ಎಲ್ಲ ಮಾರಲ್ ಸಪೋರ್ಟ್ ಕೊಡ್ತಕ್ಕಂಥ ಸಂಸ್ಥೆಯ ಎಲ್ಲ ಪ್ರತಿನಿಧಿಗಳು ಇವತ್ತು ನಮ್ಮ ಜಿಲ್ಲೆಗೆ ಬೆಳಗ್ಗೆನೇ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ ಬಂಧುಗಳೇ. ನನ್ನ ಹೆಸರು ರವಿಕಾಂತ್ ಅಂಗಡಿ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್. ಇಲ್ಲಿ ಕೂತ್ಕೊಳ್ಳಿ ಮೇಡಮ್.
ನನ್ನ ಹೆಸರು ಮಂಜುನಾಥ್ ಚಿದಂಬರ ಶಾಸ್ತ್ರಿ, ಎಲ್ಲ ಭೂ ಹಕ್ಕು ಹೋರಾಟಗಾರರ ಅಧ್ಯಕ್ಷರು.
ಕಾರ್ಯದರ್ಶಿ ತಾವು?
ನನ್ನ ಹೆಸರು ಗಣೇಶ್ ಪಡ್ಗಾರ್ ಅಂತ, ಯಲ್ಲಾಪುರ ತಾಲೂಕು ಭೂ ಹಕ್ಕು ಹೋರಾಟ ಸಮಿತಿ ಕಾರ್ಯದರ್ಶಿ ಅವರು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಲೋಕೇಶ್ ಗೌಡ ಅಂತ, ಟಿ ಟ್ರಸ್ಟ್ ಯಲ್ಲಾಪುರ.
ಹಾಂ ಮೇಡಮ್.
ನನ್ನ ಹೆಸರು ಮೋಹಿನಿ ಪೂಜಾರಿ ಅಂತ, ಬುಡಕಟ್ಟು ಜನರ ಶೈಕ್ಷಣಿಕ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ಟಿ ಟ್ರಸ್ಟ್ನ ವ್ಯವಸ್ಥಾಪಕ ಟ್ರಸ್ಟ್.
ಓಕೆ. ಓಕೆ ಬಂಧುಗಳೇ, ಇವ್ರ ಜೊತೆಗೆ ಎಲ್ಲ ನಮ್ಮ ಎಲ್ಲ ರೈತ ಬಂಧುಗಳು ಆಗಮಿಸ್ತಾರೆ. ತಮಗೆ ಗೊತ್ತಿದೆ, ಇಡೀ ಭಾರತದಾದ್ಯಂತ ಏನು ನಮ್ಮ ಅರಣ್ಯ ಭೂಮಿಯಲ್ಲಿ ಒಂದು ಎಕರೆ ಎರಡು ಎಕರೆ ಹೊಟ್ಟೆಪಾಡಿಗಾಗಿ ಜೀವನವನ್ನು ನಡೆಸುವಂಥ, ಅದರ ಮೇಲೆ ಅವಲಂಬಿತರಾದಂಥ ಬಹಳಷ್ಟು ಕುಟುಂಬಗಳು ಇಡೀ ಭಾರತಾದ್ಯಂತ ಇದೆ. ಇದು ನಮ್ಮ ಬರೀ ಗದಗ ಅಷ್ಟೇ ಅಲ್ಲ, ಕಾರವಾರ ಅಷ್ಟೇ ಅಲ್ಲ, ಇನ್ನು ಈ ಕಾರವಾರನಲ್ಲಿ ನೋಡ್ತಾ ಇದ್ವಿ ನಾವು, ಇಡೀ ಪಶ್ಚಿಮ ಘಟ್ಟ ಇರ್ಬೋದು, ಆ ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರನ್ನ ಇದುವರೆಗೂ ಎಷ್ಟು ಅನ್ಯಾಯ ಮಾಡಿದ್ದಾರೆ, ಎಷ್ಟು ಅಕ್ರಮಗಳನ್ನು ಮಾಡಿದ್ದಾರೆ. ಆ ಕುಟುಂಬಗಳು ಈಗಲೂ ಕೂಡ ಮೇಲೆ ಬರಲಿಕ್ಕೆ ಸಾಧ್ಯತೆಗಳಿಲ್ಲ. ಆದರೆ ಅದೇ ತುಳಿತಕ್ಕೆ ಒಳಗಾಗಿ ಹಾಗೇ ಬದುಕ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಳನ್ನು ಅವರಿಂದಲೇ ಪ್ರಾರಂಭವಾಗಿದೆ. ಬಹುತೇಕ ಅವರು ಮೊದಲಿಗರಾದರೂ ಕೂಡ ಅವರು ಇನ್ನೂವರೆಗೂ ಕೂಡ ಅವರು ಉಳುಮೆ ಮಾಡ್ತಕ್ಕಂಥ ಭೂಮಿಯಲ್ಲಿ ಒಂದು ಗುಂಟೆನೂ ಅವರ ಹೆಸರಿನಿಗೆ ಆಗದೇ ಇರುವಂಥದ್ದು ದೊಡ್ಡ ಅನ್ಯಾಯದ ಸಂಗತಿ ಇದು.
ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿಂದವ ಅಲ್ಲಿ ನಂಬದಿಗೆ ಸಿಕ್ಕ ಎಷ್ಟು ನೈಂಟಿ ಪರ್ಸೆಂಟು ರಿಜೆಕ್ಟ್ ಆಗಿದೆ.
ರಿಜೆಕ್ಟ್ ಆಗಿದೆ,
ಅರ್ಜಿ ಪೂರ್ಣ ನೈಂಟಿ ಪರ್ಸೆಂಟ್ ರಿಜೆಕ್ಟ್ ಆಗಿದೆ, ಹತ್ತು ಪರ್ಸೆಂಟ್ ಆಗಿದೆ. ಅದರಲ್ಲೂ ಏನು ಕೇಳಿದರೆ ಎಸ್ ಸಿ ಸಿ ಟಿ ಅವರಿಗೆ ಸ್ವಲ್ಪ ಪಟ್ಟ ಸಿಕ್ಕಿದೆ,
ಎಸ್ ಟಿ ಅವರಿಗೆ
ಎಸ್ ಟಿ ಅವರು.
ಎಸ್ ಟಿ ಅವರಿಗೆ ಸಿಕ್ಕಿದೆ, ಬಾಕಿ ಜನರಿಗೆ ಸಿಗಲೇ ಇಲ್ಲ ಪಟ್ಟಾವ. ಅಗ್ದಿ ಕಡಿಮೆ ಸಿಕ್ಕಿದೆ, ಎಷ್ಟು ಎಷ್ಟು ಅರವತ್ತಾರು ಜನ ಏನೋ ಸಿಕ್ಕಿದೆ ಅಷ್ಟೇ. ಮತ್ತು ಎಲ್ಲ ಅರ್ಜಿನೂ ಯಾರು ನಾಮಿನೇಷನ್ ಅಷ್ಟು ರಿಜೆಕ್ಟ್ ಮಾಡಿದ್ದಾರೆ. ಎಷ್ಟು ನಾಲ್ಕು ಸಾವಿರದ ನಾಲ್ಕುನೂರ ನಾಲ್ ಎಪ್ಪತ್ತೊಂದು ಅರ್ಜಿ ರಿಜೆಕ್ಟ್ ಮಾಡಿದ್ದಾರೆ.
ರಿಜೆಕ್ಟ್ ಮಾಡಿದ್ದಕ್ಕೆ ಸದ್ಯ ಸರಿಯಾದ ಕಾರಣ ಕೊಡಲಿಲ್ಲ, ಏನೂ ಇಲ್ಲ. ನಮ್ಮ ಒಂದು ಯಾವುದೇ ಒಂದು ಅಧಿಕಾರಿಯವರು ಒಂದು ಒಂದು ಮಾಹಿತಿ ಕೊಡಲಿಲ್ಲ. ಇಂತಿಂಥ ಡಾಕ್ಯುಮೆಂಟ್ಸ್ ಬೇಕು, ಇಂತಿಂಥ ಕಾಗದಪತ್ರ ಬೇಕು, ಅಧಿಕಾರಿಯವರಾಗಲಿ ಮಂತ್ರಿಗಳಾಗಲಿ ಯಾರೇ ಒಂದು ಒಬ್ಬರು ಒಂದು ಹೇಳಲಿಲ್ಲ. ನಾವೇ ಒಂದು ಇಂತಿಂಥ ಡಾಕ್ಯುಮೆಂಟ್ಸ್ ಬೇಕು ಇಂತಿಂಥ ಹೇಳಿ ಕೊಟ್ಟಿದ್ದು, ಸಂಗ್ರಹ ಮಾಡಿ ಕೊಟ್ಟಿದ್ದು ಹೇಳ್ಬಿಟ್ರೆ ನಾವು ಹದಿನೇಳು ಡಾಕ್ಯುಮೆಂಟ್ಸ್ ಕೊಟ್ಟರು ನಮ್ಮ ಅರ್ಜಿ ಪೂರ್ಣ ರಿಜೆಕ್ಟ್ ಆಗಿದೆ. ಅದು ಯಾವ ಕಾರಣದಿಂದ ಆಯಿತು, ಯಾಕಾಯಿತು ಹೇಳಿ ಒಂದು ಮಾಹಿತಿ ಇಲ್ಲ ನಮಗೆ. ಅದೇ ಗೊಂದಲದಲ್ಲಿ ನಾವು ಹೆಚ್ಚಿನ ಮಾಹಿತಿಗಾಗಿ ಈ ಕಡೆ ಬಂದರೆ ಈ ಕಡೆ ಕೆಲವು ಜನಿಗೆ ಪಟ್ಟ ಎಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿಯೇ ಯಾವ ರೀತಿ ಕೊಟ್ಟಿದ್ದಾರೆ, ಯಾವ ರೀತಿ ಸಂಘಟನೆ ಮಾಡಿ ತೊಗೊಂಡಿದ್ದಾರೆ, ಅದ್ರ ಬಗ್ಗೆ ಅಧ್ಯಯನಕ್ಕಾಗಿ ನಮ್ಮ ತಾಲೂಕಾ ಒಕ್ಕೂಟದಿಂದ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದಿದ್ದೇವೆ.